ಹರೇ ಶ್ರೀನಿವಾಸ.
ನಮಸ್ಕಾರ ವೀಕ್ಷಕರೇ, Veekshana Rangoli ಗೆ ಸ್ವಾಗತ.
ಬಾರೋ ಮನೆಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ.
ಇವತ್ತು ಲಕ್ಷ್ಮೀನಾರಾಯಣ ಬತ್ತಿ ಮತ್ತು ಪಾರಿಜಾತ ಹೂವದ ಬತ್ತಿ ಎರಡೂ ವಿಧಾನ ತೋರಿಸ್ತಾ ಇದ್ದೀನಿ.
ನಲಿದಾಡು ಮನದಲ್ಲಿ ಮಾರ್ಪಿತಗೆ ಆನಂದ ಕಂದ, ಆನಂದ ಕಂದ.
ಲಕ್ಷ್ಮೀನಾರಾಯಣ ಬತ್ತಿ ಎಲ್ಲರೂ ಕೇಳ್ತಾ ಇರಲ್ಲ, ಅದಕ್ಕೋಸ್ಕರ ಪ್ರತಿ ಶುಕ್ರವಾರ ಲಕ್ಷ್ಮೀನಾರಾಯಣ ಬತ್ತಿ ದೀಪಾರಾಧನೆ ಮಾಡಿಕೆಣು ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಿಮಗೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ.
ಚಾರುತರ ಶಾರೀರ ಕರುಣಾ ವಾರಿನಿಧಿ ಭವ ಘೋರನಾಶನ ವಾರಿಜಾಸನ ವಂದ್ಯ ನೀರಜ ಸಾರಸ ಗುಣಮಯೇ ರಮಾಪತೆ ಬಾರೋ ರಂಗ ಬಾರೋ ಮನಿಗೆ ಗೋವಿಂದ.
ಈಗ ಪಾರಿಜಾತ ಹೂವದ ಬತ್ತಿ ತೋರಿಸ್ತಾ ಇದ್ದೀನಿ. ಮಣಿದ್ವೀಪ ವರ್ಣನ ಪೂಜೆಗೆ ಒಂಬತ್ತು ಪಾರಿಜಾತ ಹೂವ ಬತ್ತಿ ತಯಾರಿ ಮಾಡಿಕೊತಾ ಇದ್ದೀನಿ. ಆದರೆ ಪೂಜೆ ಮಾಘ ಮಾಸದಾಗ ಸಂಕಲ್ಪ ಹಿಡಿದು ಮಾಡಿಕೋಬೇಕು. ಈಗ ಮಾರ್ಗಶಿರ ಮಾಸದಾಗ ದಿನ ಅಷ್ಟು ಸರಿ ಇಲ್ಲ ಅಂತ ಹೇಳಿ ಗೊತ್ತಾಯಿತು.
ನೋಡೋ ದಯಾದಿಂದೆನ್ನ ಕರ ಪದ್ಮ ಶಿರದಲ್ಲಿ ನುಂಗಿದೋ ಭಕ್ತ ಪ್ರಸನ್ನ.
ಅದಕ್ಕೆ ಮಾಘ ಮಾಸದಾಗ ಸ್ಟಾರ್ಟ್ ಮಾಡ್ತೀನಿ. ಆಗಲಿ ಅಂದ್ಕೊಂಡಿವಲ್ಲ, ಸ್ತೋತ್ರ ಮಾತ್ರ ಓದ್ಕೋಬೇಕು. ಓದ್ಕೊಂಡು ದೇವ್ರ ದೀಪಾರಾಧನೆ ಹಿಂಗೆ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ಇವೆಲ್ಲ ಮಾಡ್ಕೊತಾ ಇದ್ದೀನಿ.
ನಲಿದಾಡು ಮನದಲ್ಲಿ ಬೇಡಿ ಕೊಂಬಿವನು ನಿನ್ನ ಆನಂದವನ್ನ.
ಈಗ ದಿನಗಳು ಸರಿ ಇಲ್ಲ, ಸಂಕಲ್ಪ ಹಿಡಿದು ಮಾಡ್ಕೋಬೇಕು ಅಂದರೆ ಮಾಘ ಮಾಸದಾಗ ಒಳ್ಳೆಯದು ಅಂತ ಹೇಳಿ ಗೊತ್ತಾಯಿತು.
ಮಾಡದಿರು ಅನುಮಾನವನು, ಕೊಂಡಾಡುವೆನು ತವ ಮಹಿಮೆಗಳನ್ನು, ಜೋಡಿಸುವೆ ಕರಗಳನ್ನು ಸುರಲತೆ ಕೂಡಿಸು ಎನಗೆ ಕೂಡಿಸು ತವ ಸತತದೊಳು.
ಅದಕ್ಕೆ ಪೂಜೆ ಮಾಘ ಮಾಸದಾಗ ಸ್ಟಾರ್ಟ್ ಮಾಡ್ತೀನಿ. ಈಗ ಮಾತ್ರ ಬತ್ತಿ ಇವೆಲ್ಲ ಮಾಡ್ಕೊಂಡು ದೇವ್ರ ದೀಪಾರಾಧನೆ ಮಾಡ್ಕೊತೀನಿ. ಸ್ತೋತ್ರ ಪ್ರತಿದಿನ ಪ್ರತಿ ಶುಕ್ರವಾರ ಓದ್ಕೋತೀವಲ್ಲ, ಕನಕಧಾರ ಸ್ತೋತ್ರ, ಲಕ್ಷ್ಮೀ ಅಷ್ಟಕ ನಿತ್ಯ ಆರಾಧನೆ ಮಾಡ್ಕೊಬೋದು ಮಾಡ್ಕೋಬೋದು. ಆಗಲಿ ಸಂಕಲ್ಪ ಹಿಡಿದು ಏನನ್ನ ಪೂಜೆಗಳು ಹೊಸದಾಗಿ ಹಿಡ್ಕೋಬೇಕಾದ್ರೆ ಮಾಘ ಮಾಸದಾಗ ಒಳ್ಳೆಯದು ಅಂಥೇಳಿ ಗೊತ್ತಾಯಿತು.
ಬಾರೋ ಮನೆಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ.
ಪಾರಿಜಾತ ಹೂವು ಬತ್ತಿ ಒಂಬತ್ತು ಮಾಡಿ ಇಟ್ಕೊತಾ ಇದ್ದೀನಿ.
ಕೇಸಿ ವಿಷಯಗಳಲ್ಲಿ ತೊಳಲಾಡಿನ ಬಳು ಕ್ಲೇಶಪಡು ಬಲ್ಲಿ ಧನಯುವತಿಗಳ ಸುಖಲೇಶವೆಂಬುವುದು ಕೊಲ್ಲಿ ಆಸೆ ಬಿಡಿಸಿ.
ಒಂಬತ್ತು ಬಾರಿ ಓದ್ಕೊಂಡು ಒಂದು ದೀಪಾರಾಧನೆ ಹಚ್ಚಿದ್ರೂ ಪರವಾಗಿಲ್ಲ, ಇಲ್ಲ ಅಂದರೆ ಒಂಬತ್ತು ಕೂಡ ಹಚ್ಕೋಬೋದು. ಇದು ನಿಯಮ ಏನಲ್ಲಲ್ಲ, ನಮ್ಗೆ ಇಷ್ಟ ಅನುಕೂಲ, ನಮ್ಮ ಇಷ್ಟ ಪ್ರಕಾರ ನಾವು ಎಷ್ಟು ದೀಪಾರಾಧನೆಯನ್ನು ಮಾಡ್ಕೋಬೋದು.
ಏಸು ಜನುಮದ ದೋಷದಿಂದಲೀಸುವೆನು ಇದರೊಳಗೆ ಇಂದಿಗೆ ಮೋಸವಾಯಿತು ಆದು ಗ್ರಾಹಗೆ ಶ್ರೀಶನೇ ಕೈ ಬಿಡಿದು ರಕ್ಷಿಸು ಬಾರೋ ರಂಗ ಬಾರೋ ಮನಿಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ.
ಮೊದಲಿಗೆ ಹೂಬತ್ತಿ ಮಾಡ್ಕೋಬೇಕು. ನೋಡ್ತಾ ಇರಲ್ಲ ವಿಡಿಯೋದಾಗ ಹೂಬತ್ತಿ ಹೆಂಗೆ ಮಾಡ್ಕೋತೀರೋ ನಿಮ್ಗೆ ಬಂದ ರೀತಿಯಲ್ಲಿ ಹೂಬತ್ತಿನ ಮಾಡ್ಕೊಂಡು ಮೇಲೆ ಮಾತ್ರ ಸ್ವಲ್ಪ ಕುಸುರು, ಸ್ವಲ್ಪ ಒಂದೇ ಒಂದು ಎಳೆ ಸಣ್ಣದು ಮೊಗ್ಗಿ ಬರುವಂಗೆ ಸಣ್ಣ ಕುಸುರು ಇಟ್ಕೋಬೇಕು ಅಷ್ಟೇ. ಹಿಂಗೆ ಒಂದೊಂದು ಹೂವದಾಗ ಐದೈದು ಹೂಬತ್ತಿಗಳು ಬರ್ತವೆ.
ನೀನೇ ಗತಿ ಎನಗೆಂದು ಉದ್ಧರಿಸು ಬೇಗನೆ ದೀನಜನರಿಗೆ ಬಂದು ನಾನಿನ್ನ ಸೇವಕ ಶ್ರೀನಿವಾಸ ಎಂದೆಂದು ಕಾರುಣ್ಯ ಕೊಂದು.
ಈ ಹೂಬತ್ತಿಗಳು ಒಂದು ನಲ್ವತ್ತು ಐವತ್ತು ಮಾಡಿ ಇಟ್ಕೊಂಡಿನಿ. ಈಗ ಹೂವು ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ ನೋಡ್ರಿ. ಎಲ್ಲರಿಗೆ ಬತ್ತಿ ಮಾಡುವ ವಿಧಾನ ಗೊತ್ತಿದ್ದರೆ ವಿಡಿಯೋನ ಸ್ಕಿಪ್ ಮಾಡಿರಿ. ನಾನು ಈಸಿಯಾಗಿ ಸರಳ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ.
ನಾನು ಮಾಡ್ಕೊಂಡಿದ್ದು ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡ್ತಾಯಿನಿ ಅಷ್ಟೇ.
ಪ್ರಾಣಪತಿ ಹೃದಯಾಬ್ಜ ಮಂಟಪ ತಾನಗೊಳಗಭಿವ್ಯಾಪ್ತ ಚಿನ್ಮಯ ಧ್ಯಾನ ಗೋಚರನಾಗು ಕಣ್ಣಲಿ ಕಾಣುವೆನು ಶ್ರೀರಂಗ ವಿಠಲ ಬಾರೋ ಬಾರೋ ಮನೆಗೆ ಗೋವಿಂದ ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ ನಲಿದಾಡು ಮನದಲ್ಲಿ ಮಾರಪಿತನೇ ಆನಂದ ಕಂದ ಆನಂದ ಕಂದ.
ಇಷ್ಟ ಅನಿಸಿದರೆ ವಿಡಿಯೋನ ಸ್ಕಿಪ್ ಮಾಡಲ್ದಂಗೆ ನೋಡಿರಿ. ಈಗ ಐದು ಹೂಬತ್ತಿನ ಒಂದೇ ಕಡೆ ಕಲಸಿ ಮತ್ತು ಒಂದು ಮೇಲೆ ದೀಪಾರಾಧನೆ ಮಾಡುವಂಗ ಸ್ವಲ್ಪ ಹತ್ತಿನ ಜಾಯಿಂಟ್ ಮಾಡಿಕೊಂಡು ಇನ್ನೊಂದು ಹೂಬತ್ತಿ ಥರ ಈ ರೀತಿಯಲ್ಲಿ ವಿಡಿಯೋದಾಗ ನೋಡ್ತಾ ಇರಲ್ಲ, ಅದೇ ಪ್ರಕಾರ ದೀಪ ಹಚ್ಚಲಿಕ್ಕೆ ಬರುವಂಗ ಮ್ಯಾಲೆ ಸ್ವಲ್ಪ ಹತ್ತಿನ ಜಾಯಿಂಟ್ ಮಾಡಿಕೊಂಡು ಬತ್ತಿ ಆಕಾರದಲ್ಲಿ ಟ್ವಿಸ್ಟ್ ಮಾಡ್ಕೋಬೇಕು. ನೋಡಿರಲ್ಲ, ಹಿಂಗೆ ಐದು ಬತ್ತಿನ ಒಂದೇ ಕಡೆ ಕಲಸಿ ಸ್ವಲ್ಪ ಮುಂದೆ ದೀಪಾರಾಧನೆ ಮಾಡಲಿಕ್ಕೆ ಅನುಕೂಲ ಆಗೋಂಗ ಹತ್ತಿನ ಜಾಯಿಂಟ್ ಮಾಡ್ಕೋಬೇಕು.
ಚಾರುತರ ಶರೀರ ಕರುಣಾವಾರಿನಿಧಿ ಭವಘೋರನಾಶನ ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇ ರಮಾಪತೆ ಬಾರೋ ಬಾರೋ ಮನಿಗೆ ಗೋವಿಂದ ನಿನ್ನಂಗ್ರಿ ಕಮಲವ ತೋರೋ ಯನಗೆ ಮುಕುಂದ.
ಹಸಿ ಹಾಲ್ದಾಗನೇ ಯೂಸ್ ಮಾಡ್ತೀನಿ. ಒಬ್ಬರು ಮೆಸೇಜ್ ಮಾಡಿದರು, ಹಾಲು ಪ್ಯಾಕೆಟ್ ಹಾಲು ಯೂಸ್ ಮಾಡ್ತೀರಾ ಅಂತ ಹೇಳಿ. ಇಲ್ಲ, ಹಸು ಹಾಲು ತರಿಸ್ತೀವಲ್ಲ ಅದೇ ಹಾಲು, ಹಸಿ ಹಾಲು ತೆಗೆದಿಡ್ತೀನಲ್ಲ, ಹಸಿ ಹಾಲಲ್ಲಿಂತಾನೆ ಸ್ವಲ್ಪ ನೀರು ಕಲಸಿ, ಒಂದೇ ಒಂದು ಚುಕ್ಕಿ ನೀರು ಕಲಸಿ ಇವೆಲ್ಲ ಮಾಡ್ಕೊತೀನಿ. ನಂಗೆ ಬತ್ತಿ ಮಾಡಬೇಕಂದ್ರೆ ಭಾಳನೇ ಇಷ್ಟ.
ಹರಿಶ್ರೀ
ರಂಗೋಲಿ ಬತ್ತಿ ಎರಡು ಭಾಳ ಇಷ್ಟಪೂರ್ವಕವಾಗಿ ಮಾಡ್ಕೊತೀನಿ.
ಬಾರೋ ಮನೆಗೆ ಗೋವಿಂದ ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ ನಲಿದಾಡು ಮನದಲ್ಲಿ ಮಾರಪಿತನೆ ಆನಂದ ಕಂದ ಆನಂದ ಕಂದ.
ಆದರೆ ಗೆಜ್ಜೆ ವಸ್ತ್ರ ಕೂಡ ತಯಾರಿ ಮಾಡ್ತೀನಿ, ಅದನ್ನು ಕೂಡ ವಿಡಿಯೋ ತೋರಿಸ್ತೀನಿ, ಅದು ಕೂಡ ಮಾಡಿ ನಿಮ್ಮೆಲ್ಲರಿಗೂ ಕೂಡ ತೋರಿಸ್ತೀನಿ. ಇದೇ ಪಾರಿಜಾತ ಹೂವು ಬತ್ತಿಲಿಂತಾನೆ ಗೆಜ್ಜೆ ವಸ್ತ್ರ ಕೂಡ ಮಾಡ್ತೀನಿ. ವಿಶೇಷ ದಿನಗಳು, ಹಬ್ಬ ಹುಣ್ಣಿಮೆ ದಿವಸ, ದೇವರ ವ್ರತಗಳು ಇದ್ದಾಗ ಅದನ್ನು ದೇವ್ರಿಗೆ ಏರಿಸ್ತೀವಲ್ಲ, ಆ ಹಂಗನೂ
ಚಾರುತರ ಶಾರೀರ ಕರುಣಾವಾರಿನಿಧಿ ಭವಘೋರನಾಶನ ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇ ರಮಾಪತೆ ಬಾರೋ ರಂಗ ಬಾರೋ ಮನಿಗೆ ಗೋವಿಂದ ನೋಡೋದಯದಿಂದೆನ್ನ ಕರಪದುಮ ಶಿರದಲ್ಲಿ ನೀಡೋ ಭಕ್ತ ಪ್ರಸನ್ನ ನಲಿದಾಡು ಮನದಲ್ಲಿ ಬೇಡಿಕೊಂಬಿಹುನೋ ನಿನ್ನ ಆನಂದಗನ್ನ.
ಅಂಥದ್ದು ಗೆಜ್ಜೆ ವಸ್ತ್ರ ಕೂಡ ನಿಮ್ಮೆಲ್ಲರಿಗೂ ಕೂಡ ತೋರಿಸ್ತೀನಿ. ಗೆಜ್ಜೆ ವಸ್ತ್ರ ಮಾಡುವ ವಿಧಾನ ಕೂಡ ತೋರಿಸ್ತೀನಿ. ನೋಡ್ತಾ ಇರಲ್ಲ, ಈಸಿಯಾಗಿ ಪಾರಿಜಾತ ಹೂವು ಈಸಿಯಾಗಿ ಮಾಡ್ಕೋಬೋದು ಬತ್ತಿಗಳು. ತುಳಸಿ ಕಾಷ್ಟದಿಂದ ಕೂಡ ಬತ್ತಿಗಳು ಮಾಡ್ತೀನಿ, ಆ ವಿಡಿಯೋ ಕೂಡ ಹಾಕ್ತೀನಿ. ಚಾನಲ್ನ ಚೆಕ್ ಮಾಡ್ತಾ ಇರ್ರಿ, ಎಲ್ಲ ವಿಡಿಯೋಗಳು ಒಂದೊಂದಾಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಂಗೆ ಅನುಕೂಲ ಆದ ಟೈಮ್ದಾಗ ರಂಗೋಲಿಗಳು ಮತ್ತು ಬತ್ತಿ ಮಾಡುವ ವಿಧಾನ ಇಂಥವು ಪೂಜೆಗಳು ಎಲ್ಲ ಚಾನಲ್ದಾಗ ಅಪ್ಲೋಡ್ ಮಾಡ್ತಿರ್ತೀನಿ.
ಮಾಡದಿರು ಅನುಮಾನವನು ಕೊಂಡಾಡುವೆನು ತವ ಮಹಿಮೆಗಳನ್ನು ಜೋಡಿಸುವೆ ಕರಗಳನ್ನು ಚರಣಕ್ಕೆ ಕೂಡಿಸು ಚರಣಕ್ಕೆ ಕೂಡಿಸು ತವ ದಾರದಿಂದೊಳು ಬಾರೋ ಮನಿಗೆ ಗೋವಿಂದ ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ.
ನೋಡ್ತಾ ಇರಲ್ಲ, ಈಸಿಯಾಗಿ ಹೂವನ್ನ ಈ ರೀತಿಯಲ್ಲಿ ಬತ್ತಿ ಮಾಡುವ ವಿಧಾನ ಇವೆಲ್ಲ ಜಾಯಿಂಟ್ ಮಾಡಿ ಹೂಬತ್ತಿನ ಚಾರೆ ಅಲಂಕಾರ ಮಾಡಿ ದೇವ್ರ ದೀಪಾರಾಧನೆ ಮಾಡ್ಕೋಬೇಕು. ತುಳಸಿ ಮುಂದ ಮತ್ತು ಕೃಷ್ಣನಿಗೆ ಪ್ರೀತಿವಾದ ಬತ್ತಿ ಇದು. ಪಾರಿಜಾತ ಹೂವು ಅಂದರೆ ಕೃಷ್ಣನಿಗೆ ಪ್ರೀತಿ ಅಲ್ಲ. ಇವೆಲ್ಲ ಬತ್ತಿಗಳು ಒಂದೊಂದು ಕೂಡ ಇಟ್ಕೋಬೋದು,
ಹೇಸಿ ವಿಷಯಗಳಲ್ಲಿ ತೊಳಲಾಡಿ ನಾ ಬಲು ಕ್ಲೇಶ ಪಡುವೆನು ಬಲ್ಲಿ ಧನಯುವತಿಗಳ ಸುಖಲೇಶವೆಂಬುವ ಕೊಲ್ಲಿ
ಯಾಕಂದರೆ ಒಂದೇ ಬತ್ತಿದಾಗ ಐದು ಬತ್ತಿ ಜಾಯಿಂಟ್ ಮಾಡಿ ಇಡ್ತಾ ಇವಲ್ಲ, ಅದಕ್ಕೆ ಒಂದು ಕೂಡ ಇಟ್ಕೋಬೋದು. ನೋಡ್ತಾ ಇರಲ್ಲ, ಈಸಿಯಾಗಿ ಎಲ್ಲರೂ ಈ ಬತ್ತಿ ತಯಾರಿ ಮಾಡ್ಕೋಬೋದು. ಈಗ
ದೋಷದಿಂದಲೀಸುವೆನು ಇದರೊಳಗೆ ಇಂದಿಗೆ
ಈಗ ಪಾರಿಜಾತ ಹೂವು ಬತ್ತಿಗೆ ಅಲಂಕಾರ ಕೂಡ ಮಾಡ್ಕೊಂಬಣ. ನೋಡಿರಲ್ಲ, ಈಸಿಯಾಗಿ ಮಾಡ್ಕೊಂಡಿವಲ್ಲ. ಈಗ ಅಲಂಕಾರ ಮಾಡ್ಕೊಂಬಣ.
ರಂಗ ಬಾರೋ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ
ಇವು ಒಂಬತ್ತು ಬತ್ತಿ ಮಾಡ್ಕೊಂಡಿನಿ. ಹಾಲಲ್ಲಿ ಸ್ವಲ್ಪ ಕುಂಕುಮ ಹಾಕಿ ಕಲಸಿ ಇಟ್ಟೀನಿ. ಅದನ್ನು ಈಗ ಬತ್ತಿ ಮಾಡಲಿಕ್ಕೆ, ದೀಪಾರಾಧನೆ ಮಾಡಲಿಕ್ಕೆ ನಾವು ಬತ್ತಿ ಮಾಡ್ಕೋತೀವಲ್ಲ, ಆ ಪ್ಲೇಸಲ್ಲಿ ಸ್ವಲ್ಪ ಕುಂಕುಮ ಇಟ್ಕೋಬೇಕು.
ನೀನೇ ಗತಿ ಎನಗಿಂದು
ಮತ್ತು ನಡುವ ಕೂಡ ಒಂದು ಚುಕ್ಕಿ, ಹಿನ್ನೆಲೆ ಕೂಡ ಒಂದು ಚುಕ್ಕಿ ಕುಂಕುಮ ಇಟ್ಕೋಬೇಕು.
ಸೇವಕ ಶ್ರೀನಿವಾಸ
ಪಾರಿಜಾತ ಹೂವು ಆಕಾರ ಬರಬೇಕಂದ್ರೆ ಮುಂದೆ ಒಂದು ಚುಕ್ಕಿ, ಹಿಂದೆ ಬತ್ತಿ ಇಡುವಲ್ಲಿ ದೀಪಾರಾಧನೆ ಮಾಡುವಲ್ಲಿ ಕೂಡ
ಪ್ರಾಣಪತಿ ಹೃದಯಾಬ್ಜ ಮಂಟಪ ಸ್ಥಾನಗೊಳಗಭಿವ್ಯಾಪ್ತ ಚಿನ್ಮಯ ಧ್ಯಾನ ಗೋಚರನಾಗು ಕಣ್ಣಲ್ಲಿ ಕಾಣುವೆನು
ಕುಂಕುಮ ಹಚ್ಕೋಬೇಕು. ಹಾಲಿಂತ ಇವೆಲ್ಲ ಹಚ್ಚುತ್ತಾ ಇವಲ್ಲ, ಸ್ವಲ್ಪ ಒಣಗಬೇಕು. ಒಣಗಿಂದ ಮಾತ್ರ ಕರೆ ನಿಜವಾಗ್ಲೂ ಪಾರಿಜಾತ ಹೂವು ಅಂತ ಹೇಳಿ ಕಾಣಿಸ್ತದ ದೂರಲಿಂತ. ನೀವೆಲ್ಲರೂ ಕೂಡ ಮಾಡಿರಿ. ಈ ರೀತಿಯಲ್ಲಿ ಮಾಡ್ಕೊಂಡು ದೇವ್ರ ದೀಪಾರಾಧನೆ ಮಾಡ್ಕೊಂಡ್ರೆ ಮನಸ್ಸಿಗೆ ತುಂಬ ಸಂತೋಷ.
ಎನಗೆ ಮುಕುಂದ.
ನೋಡ್ತಾ ಇರಲ್ಲ, ಹೂವು ಆಕಾರ ಎಲ್ಲ ಪಾರಿಜಾತ ಹೂವನ್ನು ನೋಡಿದಂಗೆ ಆದಲ್ಲ.
ಪಿತನೇ ಆನಂದ ಕಂದ ಆನಂದ ಕಂದ.
ಈ ಬತ್ತಿಗಳೆಲ್ಲ ಹೊರಗೆ ಸಿಗಲ್ವು, ನಾವೇ ನಮ್ಮ ಕೈಲಿಂದ ಮಾಡ್ಕೋಬೇಕು.
ಶರೀರ ಕರುಣಾ
ಹೂ ಬತ್ತಿ ಬಂದರೆ ಸಾಕು, ಪಾರಿಜಾತ ಹೂವು ಬತ್ತಿ ಕೂಡ ಈಸಿಯಾಗಿ ಮಾಡ್ಕೋಬೋದು.
ವಾರಿಜಾಸನ ವಂದ್ಯ ನೀರಜ
ಮಾರ್ಗಶಿರ ಮಾಸ ಶುಕ್ರವಾರಗಳೆಲ್ಲ ಇವೇ ಬತ್ತಿಲಿಂತ ದೀಪಾರಾಧನೆ ಮಾಡ್ಕೊಳು ಅಂತ ಹೇಳಿ ಇವೆಲ್ಲ ಮಾಡ್ಕೊತಾ ಇದೀನಿ. ನೀವೆಲ್ಲರೂ ಕೂಡ ಮಾಡುವ ಪ್ರಯತ್ನ ಮಾಡಿರಿ. ಈಗ ಲಕ್ಷ್ಮೀನಾರಾಯಣ ಬತ್ತಿ ತೋರಿಸ್ತೀನಿ.
ನಿನ್ನಂಗ್ರಿ ಕಮಲವ ತೋರೋ
ಹಿಂಗೆ ಹತ್ತಿ ಬಿಚ್ಕೊಂಡು ಇಡ್ತೀವಲ್ಲ, ಇದನ್ನು ಸ್ವಲ್ಪ ಎಳಿ ತೆಕ್ಕೋತಾ ಹೋಗಬೇಕು. ಇದು ಆಲ್ರೆಡಿ ಚಾನಲ್ದಾಗ ತೋರಿಸಿನಲ್ಲ, ಎಳಿಗಳು ಹೆಂಗೆ ತೆಕ್ಕೋಬೇಕು ಅಂತ ಹೇಳಿ.
ಹರೇ
ಹಾಲದಾಗ ಕುಂಕುಮ ಕಲಸಿ ಇಟ್ಟಿದ್ದು ಅದೆಲ್ಲ,
ಬಾರೋ ಮನೆಗೆ
ಅದನ್ನು ಸ್ವಲ್ಪ ಕೈಗೆ ಹಚ್ಕೊಂಡು ಸ್ವಲ್ಪ ಒದ್ದೆ ಮಾಡ್ಕೊಂಡು ಹಿಂಗೆ ಎಳೆಗಳು ತೆಕ್ಕೋತಾ ಹೋಗಬೇಕು. ನಮ್ಗೆ ಎಷ್ಟು ಸಣ್ಣ ಬೇಕಂದರೆ ಅಷ್ಟು ಸಣ್ಣ ಬರ್ತದೆ, ನಾವು ಮಾಡೋ ವಿಧಾನದಲ್ಲೇ ಇರ್ತದೆ. ನಮ್ಗೆ ಸಣ್ಣ ಬೇಕಂದರೆ ಸಣ್ಣದಾಗಿ ಹತ್ತಿನ ಕೈ ಹಿಡಿದು ತೆಕ್ಕೋತಾ ಹೋಗಬೇಕು. ವಿಡಿಯೋದಾಗ ನೋಡಿರಿ, ಈಸಿಯಾಗಿ ಮಾಡ್ಕೋಬೋದು. ಇದು ಎಲ್ಲರಿಗೆ ಬರ್ತದಲ್ಲ, ನಿಮ್ಗೆ ಬಂದ ರೀತಿಯಲ್ಲಿ ಹಿಂಗೆ ಎಲ್ಲ ಎಳೆ ತೆಕ್ಕೊಂಡು ರೆಡಿ ಮಾಡ್ಕಿರ್ರಿ.
ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇರಮಾಪತೆ
ಲಕ್ಷ್ಮೀನಾರಾಯಣ ಬತ್ತಿ ಅಲ್ಲ, ಮೊದಲು ನಿಮ್ಮೆಲ್ಲರಿಗೆ ಅರ್ಥ ಆಗ್ಬೇಕಂತ ಹೇಳಿ ಹತ್ತಿ ಮಾತ್ರನೇ ತೋರಿಸಿನಿ. ಈಗ ಕುಂಕುಮಲಿಂತ ಲಕ್ಷ್ಮೀನಾರಾಯಣ ಬತ್ತಿ ತಯಾರು ಮಾಡು, ಕುಂ ಅರಿಶಿನ ಕುಂಕುಮಲಿಂತ ಲಕ್ಷ್ಮೀನಾರಾಯಣ ಬತ್ತಿ ತೋರಿಸ್ತಾ ಇದೀನಿ.
ನೀಡೋ ಭಕ್ತ
ಒಂದು ಕಡೆ ಕುಂಕುಮ, ಒಂದು ಕಡೆ ಅರಿಶಿನಲಿಂತ ಬತ್ತಿ ಆಕಾರ ಇರ್ತದ. ಅಲಂಕಾರ ಒಂದು ಕಡೆ ಕುಂಕುಮ, ಒಂದು ಕಡೆ ಅರಿಶಿನಲಿಂತ ಕಾಣಿಸ್ತದ. ಈಗ ಕುಂಕುಮ ಹಚ್ಕೊಂಡು ಬತ್ತಿಗಳು ಬತ್ತಿ ಎಲ್ಲ ಎಳೆ ತೆಕ್ಕೊಂಡು ಇಟ್ಕೊಂಡಿವಲ್ಲ, ಈಗ ಅರಿಶಿನಲಿಂತ ಮಾಡಿದ್ದು ಎಳೆ ತೆಕ್ಕಂಬಣು.
ಕೂಡಿಸೋ ಚರಣಕ್ಕೆ ಕೂಡಿಸೋ ತವ ದಾಸ ಜನರೊಳು ಬಾರೋ ಗೋವಿಂದ.
ಈಗ ಅರಿಶಿನಲಿಂತ ಹತ್ತಿನ ಎಳೆ ತೆಕ್ಕೊಂಡು ಇಟ್ಕೊಂಬಣು. ವಿಡಿಯೋದಾಗ ನೋಡ್ತಾ ಇರಲ್ಲ, ಈಸಿಯಾಗಿ ಮಾಡ್ಕೊಬೋದು. ಸ್ವಲ್ಪ ಹತ್ತಿನ ಸಣ್ಣದಾಗಿ ಕೊನೆಗೆ ತೆಕ್ಕೋತಾ ಹೋಗಬೇಕು.
ಏಸಿ
ಕೈಗೆ ಹಾಲಿಂದು ಒದ್ದೆ ಹಚ್ಕೊಂಡು ಅದ್ರಾಗ ಹಾಲು ಮತ್ತು ಸ್ವಲ್ಪ ಒಂದು ಚುಕ್ಕಿ ನೀರು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕಲಿಸ್ಕೊಂಡಿನಿ.
ಬಲ್ಲಿ ಧನಯುವತಿಗಳ
ಹತ್ತಿ ಎಳೆ ತೆಗೆದಿಂದ ಸ್ವಲ್ಪ ಒಂದು ಐದು ನಿಮಿಷ ಹತ್ತಿ ಒಣಗಬೇಕು. ಹಸಿಯಾಗ ಹತ್ತಿ ಬತ್ತಿಗಳು ಆಕ ಆಕಾರ ಅಲಂಕಾರ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಆಸೆ
ಒಣಗಿದ್ರೆ ಈಸಿಯಾಗಿ ಮಾಡ್ಕೋಬೋದು. ನಾವು ಹ್ಯಾಂಗೆ ಟ್ವಿಸ್ಟ್ ಮಾಡಿದರೆ ಹಂಗೆ ತಿರುಗುತ್ತದ ಬತ್ತಿ.
ಮೋಸವಾಯಿತು ಆದುದಾಗಲಿ
ಈಗ ಒಂದು ನೋಟ್ಬುಕ್ ತೊಗೊಂಡು ಹನ್ನೆರಡು ಸುತ್ತು ಸುತ್ತಬೇಕು. ಸಣ್ಣದು ಪೇಪರ್ ಆದರೂ ಬರ್ತದ.
ರಂಗ ಬಾರೋ
ಹನ್ನೆರಡು ಅಂದರೆ ಡಬಲ್ ಮಾಡ್ತೀವಲ್ಲ, ಇಪ್ಪತ್ನಾಲ್ಕು ಎಳೆಗಳು ಆಗ್ತವ. ಅದಕ್ಕೆ ಹನ್ನೆರಡು ಕೌಂಟ್ ಮಾಡ್ಕೊಂಡು
ಎನಗೆ ಮುಕುಂದ.
ಈಗ ನಡುವ ಕಟ್ ಮಾಡ್ಕೋಬೇಕು. ಸ್ವಲ್ಪ ಹಾಲು ಹಸಿ ಇದ್ದದಕ್ಕೆ ಹತ್ತಿ ಕಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಒಣಗಿಂದರೆ ಮಾತ್ರ ಈಸಿಯಾಗಿ ಕಟ್ ಆಗ್ತದೆ ಹತ್ತಿ.
ಧರಿಸೋ ಬೇಗನೆ ದೀನ ಜನರಿಗೆ
ಅರಿಶಿನಲಿಂತ ಮಾಡ್ಕೊಂಡು ಇಟ್ಕೊಂಡಿವಲ್ಲ, ಈಗ ಕುಂಕುಮಲಿಂತ ಕೂಡ ಹನ್ನೆರಡು ಲೈನ್ಸ್ ಕೌಂಟ್ ಮಾಡ್ಕೊಂಡು ಹನ್ನೆರಡು ಬಾರಿ ಸುತ್ತ ತಿರ್ಸಿ ಕಟ್ ಮಾಡಿ ಇಟ್ಕೊಂಬಣು.
ನಿನ್ನ ಪ್ರಾಣಪತಿ ಹೃದಯಾಬ್ಜ
ಈ ಬತ್ತಿನ ಕೂಡ ಎರಡು ಭಾಗದಲ್ಲಿ ಮಧ್ಯದಲ್ಲಿ ಮಾಡ್ಕೋಬೇಕು. ಹನ್ನೆರಡು ಹನ್ನೆರಡು ಅಂದರೆ ಇಪ್ಪತ್ತ್ನಾಲ್ಕು,
ಗೋಚರನಾಗು ಕಣ್ಣಲ್ಲಿ ಕಾಣುವೆನು
ಇಪ್ಪತ್ತ್ನಾಲ್ಕು ಎಳೆಗಳು ಬರ್ತಾವಲ್ಲ, ಇಪ್ಪತ್ತ್ನಾಲ್ಕು ಇಪ್ಪತ್ತು.
ರಂಗಬಾ
ಈಗ ನಡುವ ಹಿಂಗೆ ಅರಿಶಿನದ್ದು ನಡುವ ಇಟ್ಟು ಕುಂಕುಮ ಮೇಲೆ ಮತ್ತು ಅರಿಶಿನ ಬತ್ತಿ ಎರಡು ಕಲಸಿ ಹೂ ಬತ್ತಿ ತಯಾರಿ ಮಾಡ್ಕೋಬೇಕು. ಮತ್ತು ಮ್ಯಾಲ ಬತ್ತಿ ಜಾಯಿಂಟ್ ಮಾಡ್ತೀವಲ್ಲ, ಆಗ ನೂರ ಎಂಟು ಬತ್ತಿ ಕೌಂಟು ಆಗ್ತದೆ.
ಮನದಲ್ಲಿ
ಮ್ಯಾಲ ಮತ್ತು ಕೌಂಟ್ ಮಾಡ್ಕೊಂಡು
ಕಂದ
ನೂರ ಎಂಟು ಬರುವಂಗ ದೀಪಾರಾಧನೆ ದೀಪದ ಬತ್ತಿಗಳು ಜಾಯಿಂಟ್ ಮಾಡ್ಕೋಬೇಕು ಹತ್ತಿನ.
ಚಾರುತರ ಶಾರೀರ ಕರುಣಾವಾರಿನಿಧಿ ಭವಘೋರ
ಅಂದರೆ ಅರಿಶಿನ ಕಡೆ ಆರು ತಂಡ ಬತ್ತಿನ ಜಾಯಿಂಟ್ ಮಾಡ್ತಾಯಿನಿ. ಮತ್ತು ಕುಂಕುಮ ಕಡೆ ಹೂಬತ್ತಿ ಮಾಡ್ತೀವಲ್ಲ, ಅಲ್ಲಿ ಆರು ತಂಡ ಹತ್ತಿನ ಜಾಯಿಂಟ್ ಮಾಡ್ತಾಯಿನಿ. ಎಲ್ಲ ಕಲಿತು ನೂರ ಎಂಟು ಆಗ್ತದಲ್ಲ ಕೌಂಟು. ಈ ರೀತಿ ಮಾಡ್ಕೊಂಡಿನಿ.
ಗೋವಿಂದ ನಿನ್ನಂಗ್ರಿ
ಕಾರ್ತಿಕ ಮಾಸದಲ್ಲಿ ಇಡೇ ಬತ್ತಿನ
ಎನಗೆ ಮುಕುಂದ.
ಅರ್ಧನಾರೀಶ್ವರ ಬತ್ತಿ, ಶಿವಪಾರ್ವತಿ ಬತ್ತಿ ಅಂತ ಹೇಳಿ ದೀಪಾರಾಧನೆಗಳು ಮಾಡ್ಕೊಂಡಾರಲ್ಲ, ಇದೇ ಬತ್ತಿನ ನಾವು ವಿಶೇಷ ದಿನಗಳು ಲಕ್ಷ್ಮೀನಾರಾಯಣ ಬತ್ತಿ ಅಂತ ಹೇಳಿ ಕೂಡ ಬೆಳಗಿಸ್ಬೋದು.
ಮನೆಗೆ ಗೋವಿಂದ.
ಇದು ಮರಾಠಿದಲ್ಲಿ ಈ ರೀತಿ ಮಾಡ್ಕೋತಾರ.
ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ.
ಮರಾಠಿ ಚಾನಲ್ದಾಗ ಈ ಬತ್ತಿನ ನೋಡೀನಿ ನಾನು.
ನಲಿದಾಡು ಮನದಲ್ಲಿ ಮಾರಪಿತನೆ ಆನಂದ ಕಂದ, ಆನಂದ ಕಂದ.
ಈ ಬತ್ತಿ ಮಾಡುವ ವಿಧಾನ ನಾನು ಮರಾಠಿ ಚಾನಲ್ದಾಗ ನೋಡ್ಕೊಂಡಿನಿ, ಅದನ್ನೇ ನಾನು ಕೂಡ ಮಾಡ್ಕೊಂಡಿನಿ. ಅದೇ ನಿಮ್ಮೆಲ್ಲರಿಗೆ ತೋರಿಸ್ತಾ ಇದ್ದೀನಿ. ಇದು ನಾನು ಒಂದು ಚಾನಲ್ದಾಗ ನೋಡಿದ್ದೆ, ಅದ್ರಾಗ ಕಲ್ತ್ಕೊಂಡು ನಿಮ್ಮೆಲ್ಲರಿಗೆ ಕೂಡ ತೋರಿಸ್ತಾ ಇದ್ದೀನಿ.
ಚಾರುಕರಶಾಲಿ ಕರುಣಾವಾರಿನಿಧಿ ಭವಘೋರನಾಶನ ವಾರಿಜಾಸನ ವಂದ್ಯ ನೀರಜಸಾರ ಸತ್ಕುಲವೇ ರಮಾಪತೆ ಬಾರೋ ರಂಗ ಬಾರೋ ಮನಿಗೆ
ಇಷ್ಟ ಅನಿಸಿದ್ರೆ ನೀವು ಕೂಡ ವಿಶೇಷ ದಿನಗಳು ಈ ರೀತಿ ಮಾಡ್ಕೊಂಡು ಬೆಳಗಿಸ್ಬೋದು. ಬೇರೆ ಬೇರೆ ದೂರ ಆಗಲ್ದಂಗೆ ಸ್ವಲ್ಪ ಹತ್ತಿನ ಎರಡು ಕಡೆ ಜಾಯಿಂಟ್ ಮಾಡಿ ಹಿಂಗೆ ಮತ್ತೊಂದು ಸಲ ಹತ್ತಿದಾಗ ಸ್ವಲ್ಪ ಹತ್ತಿನ ಜಾಯಿಂಟ್ ಮಾಡಿ ಇಟ್ಟೀನಿ.
ನೋಡೋದಯ ನಿಂದೆನ್ನ ಕರಪದುಮ ಶಿರದಲ್ಲಿ ನೀಡೋ ಭಕ್ತ ಪ್ರಸನ್ನ.
ಅರಿಶಿನ ಕುಂಕುಮಲಿಂತ ಲಕ್ಷ್ಮೀನಾರಾಯಣ ಬತ್ತಿ ಸಿಂಪಲಾಗಿ ನೀವು ಕೂಡ ಮಾಡ್ಕೋಬೋದು.
ನಲಿದಾಡು ಮನದಲ್ಲಿ ಬೇಡಿಕೊಂಬಿವನೋ ನಿನ್ನ ಆನಂದ ನಿನ್ನ.
ತುಪ್ಪದಾಗ ನೆನೆಸ್ಕೊಂಡ್ರೆ ದೇ ತುಪ್ಪದಾಗ ನೆನೆಸಿ ದೇವ್ರ ದೀಪಾರಾಧನೆ ಮಾಡ್ಕೊಂಡ್ರೆ ನಿಂದಿರ್ತದ ಬತ್ತಿ.
ಮಾಡದಿರು ಅನುಮಾನವನು, ಕೊಂಡಾಡುವೆನು ತವ ಮಹಿಮೆಗಳನ್ನು, ಜೋಡಿಸುವೆ ಕರಗಳನ್ನು ಚರಣಕ್ಕೆ ಕೂಡಿಸೋ ಚರಣಕ್ಕೆ ಕೂಡಿಸೋ ತವ ದಾಸ ಜನರೊಳು ಬಾರೋ ಮನಿಗೆ ಗೋವಿಂದ.
ನೋಡಿರಲ್ಲ, ಪಾರಿಜಾತ ಹೂವು ಮತ್ತು ಲಕ್ಷ್ಮೀನಾರಾಯಣ ಬತ್ತಿ ಎರಡೂ ಬತ್ತಿಗಳು ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದ್ದೀನಿ. ಇಷ್ಟ ಆದರೆ ಮಾತ್ರ ವಿಡಿಯೋನ ಲೈಕ್ ಮಾಡಿರಿ, ಹಾಗೆ ಬತ್ತಿನ ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ. ನಮ್ಮ ಕೈಯಿಂದ ಬತ್ತಿಗಳು ಮಾಡ್ಕೊಂಡು ದೀಪಾರಾಧನೆ ಮಾಡ್ಕೊಂಡ್ರೆ ಎಷ್ಟೋ ಸಂತೋಷ ಅಲ್ಲ, ನನಗೆ ಭಾಳ ಸಂತೋಷ.
ನಿನ್ನಂಗ್ರಿ ಕಮಲವ
ನೀವೆಲ್ಲರೂ ಕೂಡ ಹೀಗೆ ಮಾಡ್ಕೋತೀರಿ ಅಂತ ಹೇಳಿ ಅಂದ್ಕೋತಾ ಇದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ.
ಏಸಿ ವಿಷಯಗಳಲ್ಲಿ ತೊಳಲಾಡಿ ನಾಬಲು ಕ್ಲೇಶ ಪಡುವುನು ಬಲ್ಲಿ, ಧನಯುವತಿಗಳ ಸುಖಲೇಶವೆಂಬುವುದು ಕೊಲ್ಲಿ, ಆಸೆ ಬಿಡಿಸಿಲ್ಲಿ.
ವಿಡಿಯೋ ಇವತ್ತಿಗೆ ಇಷ್ಟ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಏಸು ಜನುಮದ ದೋಷದಿಂದಲೀಸುವೆನು ಇದರೊಳಗೆ ಇಂದಿಗೆ ಮೋಸವಾಯಿತು ಆದುದಾಗಲಿ, ಶ್ರೀಶನೇ ಕೈ ಪಿಡಿದು ರಕ್ಷಿಸು ಬಾರೋ ರಂಗ ಬಾರೋ ಮನಿಗೆ ಗೋವಿಂದ. ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ.